ಅಯ್ಯ ಕಂಬದ ಬೋಳಿ ಪಿಂಡದ ಹಾಲೆ ಎದ್ದು ಬಾರಯ್ಯ, ಎದ್ದು ಬಾರಯ್ಯ, ನೀನು ಬಾರಿ ತಿರುಗುನ ಏರಿಕೊಂಡು ಬ್ಯಾಗನೆ ಬಾರಯ್ಯ, ನೀನು ಬಾರಿ ತಿರುಗುನ ಏರಿಕೊಂಡು ಬ್ಯಾಗನೆ ಬಾರಯ್ಯ. ಮೂರು ಕಣ್ಣಿನ ಮುಗುಳು ಮುದ್ದು ಮಾದಯ್ಯ, ಮೂರು ಕಣ್ಣಯ್ಯ.
ಓಂ ಶ್ರೀ ಗುರುಭ್ಯೋ ನಮಃ. ಸರ್ವರು ತಮ್ಮ ಕೊಡುತ್ತೇನೆ. ಓಂ ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ನಮಸ್ಕಾರ. ಗುರವೇ ಸರ್ವಲೋಕಾನಾಂ ವಿಷಯೇ.
ಶ್ರೀ ಮಲೆಯ ಮಹದೇಶ್ವರರನ್ನ ಭಕ್ತಿಯಿಂದ ಸಂಸ್ಮರಿಸಿ ಬಸವಾದಿ ಶರಣರ ತತ್ವದಡಿ ಸಾಗುತ್ತಿರುವ ಸಾಲೂರು ಬೃಹನ್ಮಠದ ಗುರು ಪರಂಪರೆಗೆ ಭಕ್ತಿ ನಮನಗಳನ್ನು ಸಲ್ಲಿಸಿ, ಬೆಂಗಳೂರು ಶ್ರೀ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ದಾಸೋಹ ಮಠ ಪರಮಪೂಜ್ಯರು ಬಂದು ಸೇರ್ತಾರೆ. ಅವರ ಗೈರು ಹಾಜರಿಯಲ್ಲಿ ನಾನು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು, ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀ ಬಸವ ಮೂರ್ತಿ ಮಾದಾರ ಚೆನ್ನಯ್ಯ ಮಹಾಸ್ವಾಮಿಗಳವರು, ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ, ಇವರು ಕೂಡ ಮಹಾಸ್ವಾಮಿಗಳು ಇಲ್ಲಿಗೆ ದಯಮಾಡಿಸಿದ್ದಾರೆ. ಅವರು ಕೂಡ ಶ್ರೀಮಠದ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು, ಪ್ರಣಾಮಗಳನ್ನು ಸಲ್ಲಿಸ್ತೇನೆ.
ಶ್ರೀ ಗುರುವೆ ಶ್ರೀ ಗುರುವೆ ಗುರುವರೇಣ್ಯರೇ, ಭಕ್ತ ಮನದಿ ನಿಂದ ನೀವೆಂದು ಅಮರರೇ, ಎಂದೆಂದು ಅಮರರೇ, ನೀವೆಂದು ಅಮರರೇ. ಗಂಗಾಧರನ ಕಟ್ಟೆಯೆಡೆ ಧರೆಗೆ ಬಂದಿರಿ, ಜಂಗಮ ಕೋಟಿಯ ಪೊರೆಯೇ ನೆಲೆಸಿ ನಿಂದಿರಿ, ಅಂಗಯೋಗವ ಮಾಡಿ ಸಿದ್ಧಿ ಪಡೆದಿರಿ, ಲಿಂಗಾಂಗ ಸಾಮರಸ್ಯ ಘನತೆ ಮೆರೆದಿರಿ. ಶ್ರೀ ಗುರುವೆ ಶ್ರೀ ಗುರುವೆ ಗುರುವರೇಣ್ಯರೇ, ಭಕ್ತ ಮನದಿ ನಿಂದ ನೀವೆಂದು ಅಮರರೇ. ಮುತ್ತು ಮಾದೆ.
ಶಾಲೆಗಳಿಗೆ ಬಂದು ದಿನನಿತ್ಯ ರಸ್ತೆ ಸಂಪರ್ಕ ಇಲ್ಲದೆ ಕಾಲ್ನಡಿಗೆಯಲ್ಲಿ ತಮ್ಮ ಗ್ರಾಮಗಳಿಗೆ ಹೋಗುವ ಒಂದು ಪರಿಸ್ಥಿತಿಯಲ್ಲಿ ಪ್ರವೇಶಾತಿಯನ್ನ ಪಡೆದರೂ ಕೂಡ ಡಿಸೆಂಬರ್ನಲ್ಲೋ ಜನವರಿಯಲ್ಲೋ ಪರೀಕ್ಷೆಯ ಹತ್ತಿರದಲ್ಲೋ ಡ್ರಾಪ್ ಔಟ್ಸ್ಗಳು ಜಾಸ್ತಿ ಆಗ್ತಿವೆ. ನಮ್ಮ ಒಂದು ಸೆನ್ಸಸ್ ಪ್ರಕಾರ ಇಲ್ಲಿ 32%, 32% ಅಧಿಕವಾದ ವಿದ್ಯಾರ್ಥಿಗಳು ಪ್ರತಿ ವರ್ಷ ಡ್ರಾಪ್ ಔಟ್ಸ್ ಆಗ್ತಾ ಇದ್ದಾರೆ. ಹಾಗಾಗಿ ಶ್ರೀಮಠದ ಗುರುಸ್ವಾಮಿಗಳು ವಸತಿಯನ್ನ ಕಲ್ಪಿಸಲಿಕ್ಕೆ ಸಾಧ್ಯ ಆಗಿತ್ತು. ಪ್ರತಿದಿನ ಎಲ್ಲಾ ಮಕ್ಕಳಿಗೂ ಅನ್ನದಾಸೋಹವನ್ನ ಕರುಣಿಸಿದ್ರು ಕೂಡ ವಸತಿ ಸೌಕರ್ಯ ಅಷ್ಟರ ಮಟ್ಟಿಗೆ ಆಗಿರಲಿಲ್ಲ. ವಿದ್ಯಾರ್ಥಿಗಳಿಗೆ ಇಲ್ಲಿ ಬಂದು ವಿದ್ಯಾಭ್ಯಾಸವನ್ನ ಪಡೆದು, ವಿದ್ಯಾರ್ಥಿಯನ್ನ ಪಡೆದು, ರಾತ್ರಿ ಇಲ್ಲೇ ಇದ್ದು ನೆಕ್ಸ್ಟ್ ಡೇ ಇಲ್ಲಿ ವಿದ್ಯಾಭ್ಯಾಸವನ್ನ ಪಡ್ಕೊಳ್ಳಿಕ್ಕೆ ವಸತಿ ಸೌಕರ್ಯ ಕೊಡುವ ದಿಕ್ಕಿನಲ್ಲಿ ಅವರು ಸಂಕಲ್ಪಿಸಿದ್ರು. ಆದರೆ ಹಣಕಾಸಿನ ಒಂದು ಕೊರತೆಯಿಂದ, ಹಣಕಾಸಿನ ಒಂದು ಸಮಸ್ಯೆಯಿಂದ ಒಂದು ವಿದ್ಯಾರ್ಥಿಯ ಭವ್ಯವಾದ ಒಂದು ವಿದ್ಯಾರ್ಥಿಗಳನ್ನ ಕಟ್ಟಲಿ.